ನಮಸ್ಕಾರ ಸ್ನೇಹಿತರೆ, ದೀಪಾವಳಿ ಹಬ್ಬ ಅಂದರೆ ಬೆಳಕು, ಶುದ್ಧತೆ ಮತ್ತು ಸಮೃದ್ಧಿಯ ಪ್ರತೀಕ. ಈ ಹಬ್ಬದ ಸಮಯದಲ್ಲಿ ಮನೆ ಶುದ್ಧಿ ಮಾಡುವುದು ಕೇವಲ ಸ್ವಚ್ಛತೆಗೆ ಮಾತ್ರವಲ್ಲ, ಇದು ಲಕ್ಷ್ಮೀದೇವಿಯ ಆತ್ಮೀಯ ಸ್ವಾಗತಕ್ಕೂ ಸಹ ಕಾರಣವಾಗುತ್ತದೆ. ಹೆಚ್ಚು ಜನರಿಗೆ ಗೊತ್ತಿಲ್ಲದ ಒಂದು ವಿಷಯ ಎಂದರೆ, ಕ್ಲೀನಿಂಗ್ ವೇಳೆ ನಮ್ಮ ಮನೆಯಲ್ಲಿ ಕೆಲವು ವಿಶೇಷ ವಸ್ತುಗಳು ಸಿಕ್ಕರೆ ಅದು ದೇವಿ ಲಕ್ಷ್ಮಿಯ ಆಗಮನದ ಸೂಚನೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಇವತ್ತು ನಾವು ನೋಡೋಣ ಯಾವ ಯಾವ ವಸ್ತುಗಳು ಸಿಕ್ಕರೆ ಅದೃಷ್ಟದ ಬಾಗಿಲುಗಳು ತೆರೆಯುತ್ತವೆ. 1. ಹಳೆಯ ನಾಣ್ಯಗಳು ಅಥವಾ ಚಿನ್ನದ ಬಣ್ಣದ ವಸ್ತುಗಳು. ದೀಪಾವಳಿ ಕ್ಲೀನಿಂಗ್ ವೇಳೆ ಹಳೆಯ ನಾಣ್ಯಗಳು, ಚಿನ್ನದ ಬಣ್ಣದ ರಿಂಗುಗಳು ಅಥವಾ ಲಾಕೆಟ್ಗಳು ಸಿಕ್ಕರೆ ಅದನ್ನು ನಿರ್ಲಕ್ಷಿಸಬೇಡಿ. ಶಾಸ್ತ್ರ ಪ್ರಕಾರ ಇದು ದೈವಿಕ ಸಂಪತ್ತಿನ ಸಂಕೇತ. ಇದು ಲಕ್ಷ್ಮೀದೇವಿ ನಿಮ್ಮ ಮನೆಗೆ ನಾನು ಬರುತ್ತಿದ್ದೇನೆ ಎಂದು ಸೂಚಿಸುತ್ತಿರುವಂತೆ. ಆ ನಾಣ್ಯಗಳನ್ನು ಗಂಗಾಜಲದಲ್ಲಿ ತೊಳೆದು ನಿಮ್ಮ ಪೂಜೆ ಮಂಟಪದಲ್ಲಿ ಇಡುವುದರಿಂದ ಧನ ಮತ್ತು ಸಮೃದ್ಧಿ ವೃದ್ಧಿಯಾಗುತ್ತದೆ ಎಂದು ನಂಬಿಕೆ. 2. ಹಸಿರು ಎಲೆ, ಸಾಕ್ಷತೆಯ ಬಣ್ಣದ ವಸ್ತುಗಳು ಅಥವಾ ಚಮತ್ಕಾರಿಕ ಕಲ್ಲುಗಳು. ಕ್ಲೀನಿಂಗ್ ವೇಳೆ ಅಚಾನಕ್ ಹಸಿರು ಬಣ್ಣದ ಎಲೆ, ಶಂಖದ ತುಂಡು ಅಥವಾ ಕಮಲದ ಚಿಹ್ನೆಯಂತಹ ಕಲ್ಲು ಸಿಕ್ಕರೆ ಅದನ್ನು ಒಳ್ಳೆಯ ಸೂಚನೆ ಎಂದು ಪರಿಗಣಿಸಲಾಗುತ್ತದೆ. ಹಸಿರು ಬಣ್ಣವು ಬೆಳವಣಿಗೆ ಮತ್ತು ಜೀವನದ ಸಂಕೇತ. ಇಂತಹ ವಸ್ತುಗಳು ಲಕ್ಷ್ಮೀ ದೇವಿಯ ಪ್ರಸನ್ನತೆ ಸೂಚಿಸುತ್ತವೆ. ಈ ವಸ್ತುಗಳನ್ನು ಅಲ್ಮಾರಿಯ ಮೇಲಿನ ಬಲಮೂಲೆಯಲ್ಲಿ ಇಟ್ಟರೆ ಹಣದ ಚಕ್ರವು ಎಂದಿಗೂ ನಿಲ್ಲುವುದಿಲ್ಲ ಎಂದು ವಾಸ್ತು ಹೇಳುತ್ತದೆ. 3. ಅಚಾನಕ್ ಸಿಕ್ಕ ದೇವರ ಫೋಟೋ ಅಥವಾ ದೇವಿಯ ನಾಮದ ಕಾಗದ. ನಾವು ಎಲ್ಲರೂ ಕೆಲವೊಮ್ಮೆ ಹಳೆಯ ಪುಸ್ತಕಗಳಲ್ಲಿ ಅಥವಾ ಡಬ್ಬಿಗಳಲ್ಲಿ ದೇವರ ಫೋಟೋಗಳು ಅಥವಾ ಶ್ರೀ ಓಂ ಎಂಬ ನಾಮಪತ್ರಗಳನ್ನು ಇಟ್ಟಿರುತ್ತೇವೆ. ಅವು ಕ್ಲೀನಿಂಗ್ ವೇಳೆ ಸಿಕ್ಕರೆ ಅದನ್ನು ಕೇವಲ ಕಾಗದ ಎಂದು ಯೋಚಿಸಬೇಡಿ. ಇದು ಆಧ್ಯಾತ್ಮಿಕ ಸಂಕೇತ. ದೇವತೆಗಳು ನಿಮ್ಮ ಮನೆಗೆ ಸಕಾರಾತ್ಮಕ ಶಕ್ತಿಯನ್ನು ತರಲು ಬಯಸುತ್ತಿವೆ ಎಂಬ ಸೂಚನೆ. ಈ ಸಂದರ್ಭದಲ್ಲಿ ಓಂ ಶ್ರೀ ಲಕ್ಷ್ಮೀ ನಮಃ ಎಂಬ ಮಂತ್ರವನ್ನು ಉಚ್ಚರಿಸಿ ಆ ಚಿತ್ರವನ್ನು ಪೂಜಾ ಸ್ಥಳದಲ್ಲಿ ಇರಿಸಿಕೊಳ್ಳಿ. 4. ಸುಗಂಧದ ಪರಿಮಳ ಅಥವಾ ಹಳದಿ ಹೂಗಳು. ಕೆಲವರಿಗೆ ಕ್ಲೀನಿಂಗ್ ವೇಳೆ ಅಚಾನಕ್ ಗಂಧದ ಪರಿಮಳ, ಹಳದಿ ಹೂ ಅಥವಾ ಕೇಸರದ ವಾಸನೆ ಬರುತ್ತದೆ. ಇದು ಅಸಾಧಾರಣವಾದ ಕ್ಷಣ. ಈ ರೀತಿಯ ಪರಿಮಳಗಳು ದೈವಶಕ್ತಿಯ ಸನ್ನಿಧಿ ಎಂದು ಗುರುತಿಸಲಾಗುತ್ತದೆ. ಇದು ಲಕ್ಷ್ಮೀ ದೇವಿಯ ಪ್ರತ್ಯಕ್ಷತೆ, ನಿಮ್ಮ ಮನೆಯಲ್ಲಿ ಧನ ಮತ್ತು ಶಾಂತಿ ಹರಿಯಲಿರುವ ಸೂಚನೆ. ದೀಪಾವಳಿ ಎಂದರೆ ಕೇವಲ ದೀಪ ಬೆಳಗಿಸುವ ಹಬ್ಬವಲ್ಲ, ಅದು ಮನಸ್ಸು ಮತ್ತು ಮನೆಯನ್ನು ಶುದ್ಧಗೊಳಿಸುವ ಸಮಯ. ಈ ಕ್ಲೀನಿಂಗ್ ವೇಳೆ ಸಿಕ್ಕ ಈ ವಿಶಿಷ್ಟ ವಸ್ತುಗಳು ದೇವಿಯ ಕರುಣೆಯ ಸಂಕೇತಗಳು. ಆದುದರಿಂದ ಶುದ್ಧ ಮನಸ್ಸಿನಿಂದ ಸ್ವಚ್ಛತೆ ಮಾಡಿ ದೇವಿಯ ಸ್ವಾಗತಕ್ಕೆ ಸಿದ್ಧರಾಗಿರಿ. ಈ ದೀಪಾವಳಿಯಲ್ಲಿ ನಿಮ್ಮ ಜೀವನದಲ್ಲಿ ಬೆಳಕು ಮತ್ತು ಶಾಂತಿ ತುಂಬಿರಲಿ. ಶುಭ ದೀಪಾವಳಿ.